ವೀಕ್ಷಕರೇ, bigg boss kannada season 12 ಮನೆಯಿಂದ ಮೊದಲ ವಾರದಲ್ಲೇ ಇಬ್ಬರು ಎಲಿಮಿನೇಟ್ ಆಗಿರೋದು ನಮ್ಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಮೊದಲ ವಾರದಲ್ಲೇ ಎಲಿಮಿನೇಟ್ ಆದ bigg boss kannada season 12 ನ ಕಂಟೆಸ್ಟೆಂಟ್ ಆಗಿರುವ ಕರಿಬಸಪ್ಪ ಅವರು ಎಲಿಮಿನೇಟ್ ಆದ ನಂತರವೂ ಮಾನವೀಯತೆ ಮೆರೆದಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹೌದು ವೀಕ್ಷಕರೇ, bigg boss kannada season 12 ಖ್ಯಾತಿಯ ಕರಿಬಸಪ್ಪ ಅವರು ಬಿಗ್ ಬಾಸ್ ನಿಂದ ಸಿಕ್ಕಂತಹ ಒಂದು ವಾರದ ಪೇಮೆಂಟ್ ಅನ್ನ ದಾವಣಗೆರೆ ಮೂಲದ ಕಣ್ಣಿಲ್ಲದ ಮಕ್ಕಳನ್ನ ಸಾಕುತ್ತಿರುವ ಆಶ್ರಮಕ್ಕೆ ನೀಡಿದ್ದಾರೆ. ಅಷ್ಟಕ್ಕೂ ವೀಕ್ಷಕರೇ, ಕರಿಬಸಪ್ಪ ಅವರಿಗೆ ಬಿಗ್ ಬಾಸ್ ನಿಂದ ಸಿಕ್ಕಂತಹ ಒಂದು ವಾರದ ಪೇಮೆಂಟ್ ಎಷ್ಟು, ಅದರಲ್ಲಿ ಕರಿಬಸಪ್ಪ ಬೆಳಕು ಆಶ್ರಮಕ್ಕೆ ಎಷ್ಟು ಹಣವನ್ನ ಕೊಟ್ಟಿದ್ದಾರೆ ಅನ್ನುವ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮುಂಚೆ ವೀಕ್ಷಕರೇ, ಯಾರೆಲ್ಲ ಕರಿಬಸಪ್ಪ ಅವರ ಮುಂದಿನ ಭವಿಷ್ಯಕ್ಕೆ ಶುಭ ಹಾರೈಸುತ್ತೀರಾ, ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ವೀಕ್ಷಕರೇ, ಬಿಗ್ ಬಾಸ್ ನಿಂದ ಎಲಿಮಿನೇಟ್ ಆಗಿರುವ ಕರಿಬಸಪ್ಪ ಅವರು ತನ್ನ ಒಂದು ವಾರದ ಪೇಮೆಂಟ್ ಆಗಿರುವ 20,000 ರೂಪಾಯಿ ಹಣವನ್ನ ಸಂಪೂರ್ಣವಾಗಿ ಬೆಳಕು ಅನ್ನುವ ಆಶ್ರಮಕ್ಕೆ ನೀಡಿದ್ದಾರೆ. ಇವತ್ತು ದಾವಣಗೆರೆಯ ಬೆಳಕು ಆಶ್ರಮಕ್ಕೆ ಭೇಟಿ ಕೊಟ್ಟಿದ್ದ ಕರಿಬಸಪ್ಪ ಮತ್ತು ಕುಟುಂಬ ಈ ಒಂದು ಚೆಕ್ ಅನ್ನ ಬೆಳಕು ಆಶ್ರಮಕ್ಕೆ ನೀಡಿದ್ದು, ಇದರ ಬಗ್ಗೆ ಮಾಹಿತಿಯನ್ನ ಬೆಳಕು ಆಶ್ರಮ ತಮ್ಮ ಇನ್ಸ್ಟಾಗ್ರಾಮ್ ಪೋಸ್ಟ್ ನಲ್ಲಿ ಹಂಚಿಕೊಂಡಿದೆ. ವೀಕ್ಷಕರೇ, ನಿಮ್ಗೆ ಇದರ ಬಗ್ಗೆ ಏನ್ ಅನಿಸುತ್ತೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ.